ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ರೆಸಿಪಿ ಬಂದುಬಿಟ್ಟು ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಇದು ಒಂದು ಒಳ್ಳೆ ಡೆಸರ್ಟು. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತು ನಾನು ಕ್ವಿಕ್ಕಾಗಿ ತೋರಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ತಪ್ಪದಿರ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಯಾಕಂತಂದರೆ ಇದು ತುಂಬಾ ಕಷ್ಟ ಮಾಡೋದು ಅಂತ ಅಂದ್ಕೊಂಡಿರೋರಿಗೆ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಸೊ ಇವಾಗ ingredients ನ ನೋಡ್ಕೊಂಬಂದ್ಬಿಡೋಣ ಬನ್ನಿ.
ಸೊ ಇವಾಗ ingredients ನ ನೋಡ್ತಾ ಹೋಗೋಣ. ನಾನು ಫಸ್ಟು ಒಂದು ಕೇಕ್ ಮೋಲ್ಡನ್ನು ತೊಗೊಂಡಿದ್ದೀನಿ ನೋಡಿ, ಈ ರೀತಿ ಇದು ಕೇಕ್ ಮೋಲ್ಡು. ಹಾಗೆ ಇದು ಬಂದು ಕಸ್ಟರ್ಡ್ ಪೌಡರ್ನ ಎರಡು ಚಮಚ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಮಿಲ್ಕ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಸ್ಟರ್ಡ್ ಪೌಡರ್ದು ಮಿಕ್ಸು. ಸೊ ಇದು ವೆನಿಲಾ ಎಸೆನ್ಸು, ಇದು ನಿಮಗೆ ಆಪ್ಷನಲ್ಲು. ಇದು ಬೇಡ ಅಂತಂದರೆ ನೀವು ಒಂದೆರಡು ಏಲಕ್ಕಿನ ಸೇರಿಸ್ಕೊಳ್ಳಿ. ಹಾಗೆ ಇದು ಮಿಲ್ಕ್ ಬಂದು ನಾನಿಲ್ಲಿ almost three hundred M L milk ತೊಗೊಂಡಿದ್ದೀನಿ. ಇದು ನಾಲ್ಕು ಮೊಟ್ಟೆ ಏನು ಬೇಕಾಗಲ್ಲ ಇದಕ್ಕೆ, ನಾನಿಲ್ಲಿ ಎರಡು ಮೊಟ್ಟೆ ಅಷ್ಟು ಮಾತ್ರನೇ ಯೂಸ್ ಮಾಡ್ತಾ ಇರೋದು. ಹಾಗೆ ನಾನು ಬ್ರೆಡ್ ತೊಗೊಂಡಿದ್ದೀನಿ. ನೀವು ಬ್ರೆಡ್ ಇಲ್ಲ ಅಂತಂದರೆ ಬನ್ ಕೂಡ ತೊಗೋಬೋದು, ಸ್ವೀಟ್ ಬನ್ನು. ಇಲ್ಲ ಅಂತ ಅಂದರೆ ನಿಮಗೆ ಇನ್ನು ವೈಟ್ ಕಲರ್ದು ಬ್ರೆಡ್ ಬರುತ್ತೆ ಮೈದದ್ದು, ನೀವು ಅದು ಯೂಸ್ ಮಾಡ್ಬೋದು. ಬಟ್ ನಾನಿವತ್ತು ಇಲ್ಲಿ ಗೋಧಿ ಹಿಟ್ಟಿಂದು ಬ್ರೆಡ್ಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಶುಗರು ಶುಗರ್ ಬಂದು ಒಂದು ಕಾಲು ಬಟ್ಲು ತೊಗೊಂಡಿದ್ದೀನಿ ನೋಡಿ, ಈ ಬಟ್ಲಲ್ಲಿ ಕಾಲು ಬಟ್ಲು ತೊಗೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ.
ಸೊ ಮೊದಲಿಗೆ ಕ್ಯಾರಮೆಲ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಕಾಲು ಕಪ್ ಕಾಲು ಬಟ್ಲಾಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಕಾಲು ಬಟ್ಲು ಸಕ್ಕರೆಗೆ ನಾನು ಎರಡು ಚಮಚ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನೆನಪಿರಲಿ ನಿಮಗೆ, ನೀವು ಅರ್ಧ ಬಟ್ಲು ಸಕ್ಕರೆ ತೊಗೊಂಡಿದ್ದೀರಾ ಅಂತ ಅಂದರೆ ಅದರಲ್ಲಿ ನೀವು ಜಸ್ಟ್ ಕಾಲು ಬಟ್ಲಾಗುವಷ್ಟು ಮಾತ್ರನೇ ನೀರು ತೊಗೊಳ್ಬೇಕು. ನೀರು ಕಡಿಮೆ ಹಾಕಿ, ಯಾಕಂತಂದರೆ ಜಸ್ಟ್ ಇದು ಮೆಲ್ಟ್ ಆಗೋದಕ್ಕೆ ಅಷ್ಟೇ ನೀರು ಹಾಕೋದು. ಆ್ಯಂಡ್ ಒಂದು ನೆನಪಿರಲಿ ನಿಮಗೆ, ನೀವೇನಾದರೂ ಕ್ಯಾರಮೆಲ್ ಪುಡ್ಡಿಂಗ್ನ ಮಾಡ್ತಾಯಿದ್ದೀರಾ ಅಂದರೆ ಪ್ರತಿಯೊಂದು ಟಿಪ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಈ ಕ್ಯಾರಮೆಲ್ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ಎಡವಟ್ಟಾಯಿತು ಅಂತಂದರೆ ನಿಜವಾಗ್ಲೂ ಪುಡ್ಡಿಂಗ್ ಅನ್ನೋದು ಫ್ಲೇವರಿಂದ ಕಂಪ್ಲೀಟಾಗಿ ಹಾಳಾಗೋಗುತ್ತೆ. ಸೊ ಯಾಕೆ ಅಂತ ಅಂದರೆ ಏನಾದರೂ ಫಸ್ಟ್ ಟೈಮ್ ಮಾಡೋರು ಏನು ಮಾಡ್ತೀರಾ ಮಿಸ್ಟೇಕ್ಸು ಅಂತ ಅಂದರೆ, ಉರಿನ ಜಾಸ್ತಿಲಿ ಇಟ್ಕೊಂಡು, ಅಂದರೆ ಸಿಮ್ಮಲ್ಲಿ ಇಟ್ಕೊಳ್ಳಲ್ಲ, ಲೋ ಫ್ಲೇಮಲ್ಲೂ ಇಟ್ಕೊಳ್ಳೋದಿಲ್ಲ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುಕ್ ಮಾಡೋದಕ್ಕೆ ಹೋಗ್ತೀರಾ. ಅದು ಏನಾಗುತ್ತೆ ಇವಾಗ ನೋಡಿ, ಇವಾಗ ನಾನು ಈ ಟೈಮಲ್ಲಿ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನೀವು ಇದು ಸ್ವಲ್ಪ ಕಲರ್ ಟರ್ನ್ ಆಗ್ತಾ ಇರುವಾಗ, ಕಲರ್ ಚೇಂಜ್ ಆಗ್ತಾ ಇರಬೇಕಾದ್ರೆ ಏನಾದರೂ ನೀವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿದ್ರಿ ಅಂತ ಅಂದರೆ ವಿತಿನ್ ಸೆಕೆಂಡ್ಸಲ್ಲಿ ಇದು ಕಂಪ್ಲೀಟಾಗಿ ಸ್ಮೆಲ್ ಚೇಂಜ್ ಆಗುತ್ತೆ. ಅಂದರೆ ಸೀದೋಗಿರೋ ಸ್ಮೆಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ನಾನು ಕೆಲವೊಂದು ಟಿಪ್ಸ್ನ ಕೊಡ್ತೀನಿ ನಿಮಗೆ. ಸೊ ಇವಾಗ ಈ ರೀತಿಯಾಗಿ ಆಗ್ತಾಯಿದೆ ಅಲ್ವಾ ಇದು.
ನೀವೇನಾದರೂ ಜಾಸ್ತಿ ಕ್ಯಾರಮೆಲ್ಲು ಇಲ್ಲ ನಮಗೆ ಸ್ವಲ್ಪ ಜಾಸ್ತಿನೇ ಕ್ಯಾರಮೆಲ್ ಇಷ್ಟ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂತ ಅಂದರೆ ನೀವು ಒಂದು ಒಂದು ಬಟ್ಲು ತಗೋ ಸಾರಿ ಒಂದು ಅರ್ಧ ಬಟ್ಲು ತಗೊಳ್ಳಿ ಅಂತ ಅಂದರೆ ಒಂದು ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಒಂದು ಏಳರಿಂದ ಎಂಟು ಚಮಚ ಆಗುವಷ್ಟು ತಗೊಳ್ಳಿ, ಅದೇ ಹೈಯೆಸ್ಟು. ನೀವು ಎಷ್ಟೇ ಪ್ರಮಾಣದಲ್ಲಿ ಕ್ಯಾರಮೆಲ್ನ ಮಾಡ್ತೀರಾ ಅಂತ ಅಂದ್ರೂ ಅದೇ ಹೈಯೆಸ್ಟು. ಒಂದು ಹತ್ತು ಚಮಚ ಫೈನಲ್ಲು. ಸೊ ಅಷ್ಟು ತೊಗೊಂಡ್ರಿ ಅಂತ ಅಂದರೆ ಒಂದು ಮೂರು ಚಮಚ ನೀರು ಹಾಕ್ಕೊಳ್ಳಿ, ಸಾಕಾಗತ್ತೆ, ಓಕೆನಾ. ಇವಾಗ ನೋಡಿ ಇದು ನೊರೆ ಬರ್ತಾ ಇದೆ ಅಲ್ಲ, ಇಲ್ಲಿಂದ ನಾವು ಪ್ರಿಪೇರ್ ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ಈ ರೀತಿ ನೊರೆ ಬರೋದಕ್ಕೆ ಸ್ಟಾರ್ಟ್ ಆದವಾಗ ನೋಡಿ ಈ ರೀತಿ ಆಗುತ್ತೆ. ಕೆಲವೊಂದು ಸಕ್ಕರೆಗಳು ಯಾವ ರೀತಿ ಇರುತ್ತೆ ಶುಗರು ಅಂತ ಅಂದರೆ ಫುಲ್ಲು ಈ ಸ್ಟೇಜಿಗೆ ಬಂದವಾಗ ಫುಲ್ಲು ಗಟ್ಟಿ ಆಗಿಬಿಡತ್ತೆ, ಫುಲ್ಲು ಗಟ್ಟಿಯಾಗಿ ಒಂಥರ ಈ ಕಲ್ಲು ಸಕ್ಕರೆ ಬರುತ್ತಲ್ವ ಆ ರೀತಿ ಆಗಿಬಿಡತ್ತೆ. ಅದಾದಮೇಲೆ ಮತ್ತೆ ಅದು ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇನ್ನು ಕೆಲವೊಂದು ಸಕ್ಕರೆ ಇದೇ ರೀತಿ ಇರುತ್ತೆ, ನೊರೆ ಫಸ್ಟು ನೊರೆ ಬರುತ್ತೆ, ಅದಾದಮೇಲೆ ಕಲರ್ ಚೇಂಜ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಇವಾಗ ನೊರೆ ಬಂದಿದೆ, ನೊರೆ ಬಂದಿದ್ದಾದಮೇಲೆ ಇದು ಕಲರ್ ಚೇಂಜ್ ಆಗ್ತಾ ಇದೆ. ಯಾವಾಗ ಕಲರ್ ಚೇಂಜ್ ಆಗುತ್ತಲ್ವ ಆ ಟೈಮಲ್ಲಿ ನೀವು ಉರಿನ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಲೋ ಫ್ಲೇಮು ಹೈ ಫ್ಲೇಮು ಈ ರೀತಿಯಾಗಿ ಮಾಡ್ಕೋತಾ ಬನ್ನಿ, ಆವಾಗ ನಿಮಗೆ ಕ್ಯಾರಮಲ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲೂ ಸೀದೋಗೋದಿಲ್ಲ. ನೋಡಿ ಈ ರೀತಿ ಸ್ವಲ್ಪ ನಿಮಗೆ ಯೆಲ್ಲೋ ಕಲರ್ ಕಾಣಿಸ್ಕೊಳ್ತು ಅಂದವಾಗ ನೀವು ಪಕ್ಕದಲ್ಲಿ ಒಂದು ಕಾಲು ಬಟ್ಲಾಗೋಷ್ಟು ನೀರನ್ನು ಜೊತೆಗಿಟ್ಕೊಂಡಿರಿ, ಒಂದು ಮೂರು ಚಮಚ ಆಗೋಷ್ಟು ನೀರು ಅಂದಾಜಲ್ಲಿ, ಓಕೆನಾ. ಒಂದು ಕಾಲು ಬಟ್ಲಾಗೋಷ್ಟು ನೀರನ್ನು ಪಕ್ಕದಲ್ಲಿ ಇಟ್ಕೊಂಡಿರಿ. ಇವಾಗ ಇದು ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಅಲ್ವಾ, ಇವಾಗ ನೀವು ಇದನ್ನು ಫುಲ್ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರಿ ಅಂತ ಅಂದರೆ ಒಂದೇ ಸಲ ಅದು ಫುಲ್ಲು ಸೀದೋಗ್ಬಿಡತ್ತೆ. ಒಂದು ಸಲ ಅದು ಸೀಕ್ಲು ಸ್ಮೆಲ್ ಬಂತು ಅಂತ ಅಂದರೆ ಮತ್ತೆ ನೀವು ಅದನ್ನು ಬಿಸಾಕ್ಲೇಬೇಕಾಗತ್ತೆ, ಯೂಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ಬಳಸೋದಕ್ಕಾಗಲ್ಲ. ಇವಾಗ ಈ ಟೈಮಲ್ಲಿ ನೀವು ಆ ನೀರು ಕಾಲು ಬಟ್ಲು ನೀರು ಏನು ಎತ್ತಿಟ್ಕೊಳಕ್ಕೆ ಹೇಳಿದ್ದೆ ಅದನ್ನು ಒಂದು ಎರಡು ಮೂರು ಸಲ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಒಂದೊಂದೇ ಚಮಚ ಹಾಕ್ದಂಗೆ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಟಿಪ್ಸು. ಯಾಕೆ ಅಂತಂದರೆ ನೀವೇನಾದರೂ ನೀರು ಹಾಕಿ ಮಿಕ್ಸ್ ಮಾಡಲಿಲ್ಲ ಅಂತಂದರೆ ನೀವು ಕೇಕ್ ಮೋಲ್ಡ್ಗೆ ಅಥವಾ ಬೇರೆ ಯಾವುದಾದ್ರೂ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಬೇಕಾದ್ರೆ, ಶಿಫ್ಟ್ ಮಾಡಬೇಕಾದ್ರೆ ನಿಮಗೆ ಅದು ಅಲ್ಲೇ ಕಲ್ಲಾದಂಗೆ ಆಗಿಬಿಡತ್ತೆ, ಅಂದರೆ ಫುಲ್ಲು ಗಟ್ಟಿ ಆಗಿಬಿಡತ್ತೆ, ನಿಮಗೆ ಅದನ್ನು ಬಗ್ಸೋದಕ್ಕೂ ಆಗಲ್ಲ, ಓಕೆನಾ. ಅಂದರೆ ಅದನ್ನು ನೀವು ಪಾತ್ರೆಗೆ ಶಿಫ್ಟ್ ಮಾಡೋದಕ್ಕೂ ಆಗಲ್ಲ, ಆ ರೀತಿ ಕಲ್ಲಾಗ್ಬಿಡತ್ತೆ. ಸೊ ಆ ಕಾರಣಕ್ಕಾಗಿ ನೀವು ಲಾಸ್ಟಲ್ಲಿ ಯಾವಾಗ ಕಲರ್ ಸ್ವಲ್ಪ ಡಾರ್ಕಾಗಿ ಚೇಂಜ್ ಆಯಿತು ಆವಾಗ ಒಂದು ಎರಡರಿಂದ ಮೂರು ಚಮಚ ಆಗೋಷ್ಟು ನೀವು ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂತ ಅಂದವಾಗ ನೋಡಿ ಇವಾಗ ನಾನು ಕೇಕ್ ಮೋಲ್ಡ್ಗೆ ಆರಾಮಾಗಿ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೀವೇನಾದರೂ ನೀರಲ್ಲಿ ಸೇರಿಸ್ಕೊಳ್ಳಿಲ್ಲ ಅಂದವಾಗ ನೀವು ಕೇಕ್ ಮೋಲ್ಡ್ಗೆ ಈ ರೀತಿಯಾಗಿ ಆರಾಮಾಗಿ ಸೇರಿಸ್ಕೊಳ್ಳೋಕ್ಕಾಗಲ್ಲ ಒಂದು. ಇನ್ನೊಂದು ಬಂದುಬಿಟ್ಟು ನೀವು ಆರಾಮಾಗಿ ಸೇರಿಸಿದ್ರೂ ಕೇಕ್ ಮೋಲ್ಡಲ್ಲಿ ನೀವು ಇದನ್ನು ಸ್ಪ್ರೆಡ್ ಮಾಡೋಕ್ಕಾಗಲ್ಲ, ಇದು ಸುತ್ತಾನೂ ಸ್ಪ್ರೆಡ್ ಆಗಬೇಕು. ನೋಡಿ ಈ ರೀತಿಯಾಗಿ ನೀವು ಸ್ಪ್ರೆಡ್ ಮಾಡೋದಕ್ಕೆ ಆಗಲ್ಲ, ಅದು ಅಲ್ಲೇ ಗಟ್ಟಿಯಾಗ್ಬಿಟ್ಟಿರತ್ತೆ. ಸೊ ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದೆಲ್ಲ ನಾನು ಮಾಡಿರೋ ಮಿಸ್ಟೇಕ್ಸು. ಫಸ್ಟ್ ಟೈಮ್ ನಾನು Caramel Pudding ಮಾಡೋದು ಕಲ್ತವಾಗ ನಾನು ಮಾಡಿರೋಂಥ ಮಿಸ್ಟೇಕ್ನ ನೀವು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾರು ಕೂಡ ಇಷ್ಟೊಂದು
ಡೀಟೇಲಾಗಿ ನಿಮಗೆ ಹೇಳ್ಕೊಡಲ್ಲ, ಬಟ್ ನಾನು ನನ್ನ ಮಿಸ್ಟೇಕ್ಗಳನ್ನು ಸೇರಿಸಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆ ರೀತಿ ತಪ್ಪು ನೀವು ಮಾಡಬಾರ್ದು ಅಂತ. ಯಾಕೆ ಅಂತಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ನ ನೀವು ತಂದು ಮಾಡಿರ್ತೀರ, ಅದು ಹಾಳಾಗಬಾರ್ದು ಅಲ್ವಾ? ಆ ಕಾರಣಕ್ಕೋಸ್ಕರ ನಾನು ಮಾಡಿರೋ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಾನು ಏನು ಕ್ಯಾರಮೆಲಲ್ಲಿ ಹೇಳಿದ್ದೀನಿ ಆ ಟಿಪ್ನ ಎಲ್ಲ ಫಾಲೋ ಮಾಡಿ. ಇವಾಗ ಪುಡ್ಡಿಂಗ್ ಮಾಡೋದನ್ನ ನೋಡೋಣ. ಇವಾಗ ನಾನು ನಾಲ್ಕು ಬ್ರೆಡ್ಡು ಮೊದಲೇ ತೋರಿಸಿದ್ದೀನಿ ಇಂಗ್ರೀಡಿಯೆಂಟ್ ಎಲ್ಲ. ಸೊ ಕೆಲವೊಬ್ಬರು ಕೇಳ್ತಾಯಿದ್ರಿ ಇಂಗ್ರೀಡಿಯೆಂಟ್ನ ತೋರಿಸಿ ಫಸ್ಟು ಅಂತ, ಹಾಗಾಗಿ ಇವತ್ತು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಿ. ಕಡಿಮೆ ingredients ಇದ್ದಿದ್ದರಿಂದ ಇವತ್ತು ತೋರಿಸಿದ್ದೀನಿ, ಜಾಸ್ತಿ ಇದ್ದವಾಗ ತೋರ್ಸೋಕ್ಕಾಗೋದಿಲ್ಲ, ಓಕೆನಾ? ಇವಾಗ ನಾಲ್ಕು ಬ್ರೆಡ್ಡನ್ನು ಈ ರೀತಿಯಾಗಿ ಮುರಿದು ಹಾಕ್ಕೊಂಡಿದ್ದಾಗಿದೆ. ಇವಾಗ ನಾನು ಎರಡು ಮೊಟ್ಟೆ ತೊಗೊಂಡಿದ್ದೀನಿ, ಓಕೆನಾ? ನಿಮ್ಗೆ ಇನ್ನೂ ಸ್ವಲ್ಪ ಏನು ಈ Caramel Pudding ಸ್ವಲ್ಪ ಗಟ್ಟಿ ಬೇಕು ಇನ್ನೊಂದು ಸ್ವಲ್ಪ ಅನ್ನೋಂಗಿದ್ರೆ ಮೂರು ಮೊಟ್ಟೆನ ಸೇರಿಸ್ಕೊಳ್ಳಿ. ನನಗೆ ಎರಡು ಮೊಟ್ಟೆ ಕರೆಕ್ಟಾಗಿದೆ. ನಾಲ್ಕು ಬ್ರೆಡ್ಡಿಗೆ ಎರಡು ಮೊಟ್ಟೆ, ಓಕೆನಾ? ನೀವೇನಾದರೂ ಬಿಸ್ಕೆಟ್ ತೊಗೊಂಡ್ರಿ ಅಂತಂದರೆ ಎರಡು ಪ್ಯಾಕೆಟ್ ಬಿಸ್ಕೆಟಿಗೆ ಎರಡು ಮೊಟ್ಟೆ ಹಾಕ್ಕೊಳ್ಳಿ, ಒಂದು ಪ್ಯಾಕೆಟ್ ಬಿಸ್ಕೆಟಿಗೆ ಒಂದು ಮೊಟ್ಟೆ ಹಾಕ್ಕೊಳ್ಳಿ. ಕಾಲು ಲೀಟ್ರು ಹಾಲು ಸಾಕಾಗತ್ತೆ, ಓಕೆನಾ? ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಅಷ್ಟನ್ನು ಬಳಸ್ಕೊಳ್ಳಿ. ಸಕ್ಕರೆ ಮೊದಲೇ ನಾನು ತೋರಿಸಿದ್ದೆ, ಆ ಸಕ್ಕರೆನಲ್ಲಿ ಕಾಲು ಭಾಗದಷ್ಟು ಅಂದರೆ ಒಂದು ಎರಡು ಚಮಚ ಉಳಿಸಿಟ್ಕೊಂಡಿದ್ದೀನಿ ನಾನು. ಇನ್ನೆಲ್ಲವನ್ನು ಪೂರ್ತಿಯಾಗಿ ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಕಸ್ಟರ್ಡ್ ಪೌಡರ್ ಏನಿದೆ ಅದ್ರದ್ದು ಮಿಶ್ರಣನ ಇದಕ್ಕೆ ಹಾಕಿದ್ದೀನಿ. ಹಾಲು ಮತ್ತು ಕಸ್ಟರ್ಡ್ ಪೌಡರ್ ಏನು ನಾವು ಇಟ್ಕೊಂಡಿದ್ವಿ ಅದನ್ನು ಹಾಕಿದ್ದೀನಿ. ತ್ರೀ ಹಂಡ್ರೆಡ್ ಎಮ್ ಎಲ್ ಹಾಲಲ್ಲಿ ನಾನಿವಾಗ just two hundred M L, two hundred ಇಲ್ಲ ಒನ್ ಫಿಫ್ಟಿ ಎಮ್ ಎಲ್ ಆಗೋಷ್ಟು ಫಸ್ಟ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಉಳಿದಿರೋವಂಥ ಹಾಲನ್ನು ಹಾಕಿ ರುಬ್ಕೊಂಡಾಯ್ ರುಬ್ಕೊಂಡಿದ್ದಾಗಿದೆ ನೋಡಿ, ರುಬ್ಬಿದ್ದಾಗಿದೆ. ಇವಾಗ ಇದನ್ನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಕೇಕ್ ಮೋಲ್ಡಲ್ಲಿ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೇನಾದರೂ ಈ ರೀತಿಯಾಗಿ ಬೇಡ ಅಂತ ಅಂದರೆ ನೀವು ಇದನ್ನು ಸೋಸ್ಕೋಬೋದು. ಕೆಲವೊಬ್ಬರು ಸೋಸ್ತಾರೆ, ಕೆಲವೊಬ್ಬರು ಸೋಸಲ್ಲ. ನನಗೇನೋ ಅದರಲ್ಲಿ ಏನೂ ಡಿಫ್ರೆನ್ಸ್ ಕಾಣಿಸ್ಲಿಲ್ಲ, ಸೊ ಹಾಗಾಗಿ ನಾನು ಸೋಸಕ್ಕೆ ಹೋಗಿಲ್ಲ. ಇವಾಗ ನಾನು ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಪಾತ್ರೆ ತೊಗೊಳ್ಳಿ, ಇಲ್ಲ ಅಂತಂದರೆ ಕುಕ್ಕರ್ ಇದ್ದರೆ ಕುಕ್ಕರ್ ಆದ್ರೂ ತೊಗೊಳ್ಳಿ. ಇಡ್ಲಿ ಪಾತ್ರೆಗೆ ಕಾಲು ಪಾತ್ರೆ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಒಂದು ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾವು ಮಾಡಿಟ್ಕೊಂಡಿರುವಂತಹ ಪುಡ್ಡಿಂಗ್ನ ಇದರಲ್ಲಿ ಇಡೋಣ. ಆ್ಯಂಡ್ ಇಡಬೇಕಾದ್ರೆ ನೀವು ಕೆಲವೊಬ್ಬರು ಏನು ಮಾಡ್ತೀರಾ ಮಿಸ್ಟೇಕು ಅಂತ ಅಂದರೆ ಡೈರೆಕ್ಟಾಗಿ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀರ. ಡೈರೆಕ್ಟಾಗಿ ಮುಚ್ಚಳ ಏನಿರುತ್ತೆ ಪಾತ್ರೆದು ಅದನ್ನು ಹಾಕ್ಬಿಡ್ತೀರ ಪುಡ್ಡಿಂಗ್ನ ಇಟ್ಬಿಟ್ಟು. ಆ ರೀತಿಯಾಗಿ ಮಾಡಬೇಡಿ ನೋಡಿ. ಈ ರೀತಿ ಇಟ್ಟಿದ್ದಾದಮೇಲೆ ಅದ್ರ ಮೇಲ್ಗಡೆ ಒಂದು ಒಂದು ಪ್ಲೇಟ್ನ ಮುಚ್ಚಿಬಿಡಿ. ಇಲ್ಲ ಅಂತ ಅಂದರೆ ಅದು ಏನು ಉರಿ, ನಾವು ಹೈ ಫ್ಲೇಮಲ್ಲಿ ಇದನ್ನು ಮೂವತ್ತು ನಿಮಿಷ ಬೇಯಿಸಬೇಕಾಗತ್ತೆ. ಸೊ ಆ ಬೇಯಿಸೋ ಟೈಮಲ್ಲಿ ಆ ಹಬೆ ಏನಿರುತ್ತಲ್ವ ಅದ್ರದ್ದು ನೀರೇನಾದರೂ ಆ ಪಾತ್ರೆ ಒಳಗಡೆ ಬಿದ್ದರೆ, ಪುಡ್ಡಿಂಗ್ ಒಳಗಡೆ ಬಿದ್ದರೆ ನಿಮಗೆ ಪುಡ್ಡಿಂಗ್ ಅನ್ನೋದು ಗಟ್ಟಿ ಆಗಲ್ಲ, ಫುಲ್ಲು ನೀರು ನೀರು ಆಗ್ಬಿಡತ್ತೆ. ಆ ಕಾರಣಕ್ಕೋಸ್ಕರ ಪ್ಲೇಟ್ ಮುಚ್ಚೋದನ್ನು ಯಾವ ಕಾರಣಕ್ಕೂ ನೀವು ಮರಿಬಾರ್ದು, ಓಕೆನಾ? ಪ್ಲೇಟ್ನ ಮುಚ್ಚಿ ಮೂವತ್ತರಿಂದ ಮೂವತ್ತೈದು ನಿಮಿಷ ನೀವು ಬೇಯಿಸಿದ್ರಿ ಅಂತ ಅಂದರೆ Caramel Pudding ರೆಡಿ ಆಗಿರುತ್ತೆ. ಆ್ಯಂಡ್ ಇಲ್ಲಿಂದ ನೀವು ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ಇವಾಗ ನೀವು ಇದನ್ನು ತಕ್ಷಣವಾಗಿ ಸುತ್ತ ಎಲ್ಲ ರೌಂಡಿಗಿರೋದನ್ನು ಬಿಡಿಸೋದಾಗಿರ್ಬೋದು.
ಅಥವಾ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋದಾಗಿರ್ಬೋದು, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ಮಿಸ್ಟೇಕ್ನ ನಾನು ತುಂಬ ಸಲ ಮಾಡಿ ಪುಡ್ಡಿಂಗ್ನ ಹಾಳು ಮಾಡ್ಕೊಂಡಿದ್ದೀನಿ ಫಸ್ಟ್ ಟೈಮ್ ಕಲಿಬೇಕಾದ್ರೆ. ಸೊ ಹಾಗಾಗಿ ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಕಡಿಮೆ ಅಂದ್ರೂ ಎರಡು ಅವರ್ ಫ್ರಿಜ್ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಅಕಸ್ಮಾತ್ ಫ್ರಿಜ್ ಇಲ್ಲ ನಮ್ಮ ಮನೇಲಿ ಅನ್ನೋರು ನೀವು ಅಟ್ಲೀಸ್ಟ್ ಒಂದು ನಾಲ್ಕು ಅವರ್ ಆದರೂ ಹೊರಗಡೆ ಇಡಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕಂಪ್ಲೀಟಾಗಿ ತಣ್ಣಗಾದರೆ ಮಾತ್ರ ನಿಮಗೆ ಇದು ಕ್ಯಾರಮಲ್ ಪುಡ್ಡಿಂಗು ರೌಂಡ್ ಶೇಪಲ್ಲಿ ಎಲ್ಲೂ ಕೂಡ ಒಂದು ಚೂರು ಬ್ರೇಕ್ ಆಗದಿರನೇ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನೀವು ಏನಾದರೂ ಬೈ ಮಿಸ್ಟೇಕು ಪಾತ್ರೆಯಿಂದ ತೆಗೆದು ಡೈರೆಕ್ಟಾಗಿ ಏನಾದರೂ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿದ್ರಿ ಅಂತ ಅಂದರೆ ನಿಜವಾಗ್ಲೂ ಕ್ಯಾರಮಲ್ ಪುಡ್ಡಿಂಗ್ ಹಾಳಾಗತ್ತೆ. ಓಕೆನಾ? ಇವಾಗ ಫ್ರಿಜ್ಜಿಂದ ತೆಗೆದಿದ್ದಾದಮೇಲೆ ರೌ ಅದ್ರದ್ದು ಸೈಡ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಬಿಡಿ. ಸೈಡೆಲ್ಲ ಬಿಡಿಸಿದ್ದಾದಮೇಲೆ ಒಂದು ಪ್ಲೇಟ್ಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಮಾಡಬೇಕಾದ್ರೆ ತುಂಬಾ ಸಮಾಧಾನವಾಗಿ ಪೇಷನ್ಸಿಂದ ಶಿಫ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಕಷ್ಟಪಟ್ಟು ಮಾಡಿರ್ತೀರ, ಅದು ಹಾಳಾಗಬಾರ್ದಲ್ವ. ಸೊ ಹಾಗಾಗಿ ಇದನ್ನು ನೀಟಾಗಿ ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಮಾಡಿದ್ದಾದಮೇಲೆ ಮೇಲ್ಗಡೆ ಒಂದು ಎರಡು ಮೂರು ಸಲ ಈ ರೀತಿಯಾಗಿ ನೀಟಾಗಿ ತಟ್ಕೊಂಡ್ರೆ ಆಗೋಯ್ತು. ಯಾಕಂತಂದರೆ ಅದು ಅಂಟ್ಕೊಂಡಿರತ್ತೆ ಸ್ವಲ್ಪ, ಹಾಗಾಗಿ ಒಂದು ಎರಡು ಮೂರು ಸಲ ಅದನ್ನು ನೀಟಾಗಿ ತಟ್ಕೊಳ್ಳಿ. ಇವಾಗ ಇದು ಹೇಗಾಗಿದೆ ಅಂತ ನೋಡೋಣ. ನಾನು ಕೂಡ ನೋಡಿಲ್ಲ, ಇವಾಗ ನೋಡೋಣ. ನೋಡಿ, ಕರೆಕ್ಟಾಗಿ ಕ್ಯಾರಮಲ್ ಪುಡ್ಡಿಂಗ್ ರೆಡಿ ಆಗಿದೆ. ಅದು ಸ್ವಲ್ಪ ಕ್ಯಾರಮಲ್ ಆ ಕಡೆ ಈ ಕಡೆ ಆಗಿತ್ತು, ಅದನ್ನು ಕೂಡ ನಾನು ತೆಗೆದು ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಕ್ಯಾರಮಲ್ ಪುಡ್ಡಿಂಗ್ ರೆಡಿ ಆಗುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ ಆ್ಯಂಡ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಹಾಗೆ ಮಾಡಿದ ರೆಸಿಪಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.